ಅನೇಕ ಪ್ರದೇಶಗಳಲ್ಲಿ ನಾವು ಹೋದಾಗ ನಮ್ಮ ಗ್ರಾಮ ಪಂಚಾಯತಿನ ಕಟ್ಟಡ ನಾವು ಮಾಡ್ತಾ ಇದ್ದೇವೆ, ನಮ್ಗೆ ಅನುದಾನದ ಕೊರತೆ ಇದೆ ಅಂತ ಹೇಳುವರಿದ್ದಾರೆ. ಕಟ್ಟಡದ ಒಂದು ಭಾಗ ಆಗಿದೆ, ಮೇಲ್ಛಾವಣಿ ಮತ್ತಾಗಬೇಕು ಅಂತ ಹೇಳುವರಿದ್ದಾರೆ. ಮೂಲಭೂತ ಸೌಕರ್ಯಗಳ ಕೊರತೆಗಳನ್ನು ಉಲ್ಲೇಖ ಮಾಡುವರಿದ್ದಾರೆ. ಇವೆಲ್ಲವುದರ ನಡುವೆ ಹಂತ ಹಂತವಾಗಿ ಅನೇಕ ಗ್ರಾಮ ಪಂಚಾಯತಿಗಳು ತಮಗೆ ಬೇಕಾದಂಥ ಎಲ್ಲ ಅವಶ್ಯಕತೆಗಳನ್ನು ಪೂರೈಸಿಕೊಂಡು ಒಂದು ಸರ್ಕಾರದಂತೆ ಕೆಲಸ ಮಾಡ್ತಾ ಇರುವುದನ್ನು ನೋಡುವಂಥ ಅವಕಾಶಗಳು ನಮಗಿವತ್ತು ಲಭ್ಯ ಆಗಿದೆ. ಸಂವಿಧಾನದ ತಿದ್ದುಪಡಿಯಾಗಿ ಗ್ರಾಮ ಪಂಚಾಯತ್ಗಳು ಸ್ವಂತ ಸರ್ಕಾರದಂತೆ ಕೆಲಸಗಳನ್ನು ಮಾಡಬೇಕು ಅನ್ನುವಂಥ ಆಶೆಯನ್ನಿಟ್ಟುಕೊಂಡು ಮಾಡ್ತಾ ಇರುವಂಥ ಈ ಒಟ್ಟಾರೆ ಕೆಲಸಗಳು, ಪಂಚಾಯತ್ ರಾಜ್ ವ್ಯವಸ್ಥೆ ಇವತ್ತು ಯಾವ ಮಟ್ಟಕ್ಕೆ ಬೆಳೆದಿದೆ ಅಂದರೆ, ಮುಂದಿನ ಕೆಲವೇ ವರ್ಷಗಳಲ್ಲಿ ಪ್ರತಿ ಗ್ರಾಮ ಪಂಚಾಯತಿಗಳು ಸ್ವಂತ ಸರ್ಕಾರದಂತೆ ಕೆಲಸಗಳು ಮಾಡ್ತವೆ ಅನ್ನುವಷ್ಟರ ಮಟ್ಟಿಗೆ ಇವತ್ತು ಗ್ರಾಮ ಪಂಚಾಯತಿಗಳು ಬೆಳೆದು ನಿಂತಿವೆ. ನಾವು ಬೇರೆ ಬೇರೆ ರಾಜ್ಯಕ್ಕೆ, ಕೇರಳವೂ ಸೇರಿದಂತೆ ಬೇರೆ ಬೇರೆ ಕಡೆ ಹೋದಾಗ ಅಲ್ಲಿರುವಂಥ ಗ್ರಾಮ ಪಂಚಾಯತಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾವೆ, ಎಷ್ಟು ಜನ ಸಿಬ್ಬಂದಿ ಇದ್ದಾರೆ, ನೀರು ನಿರ್ವಹಣೆ ಹೇಗೆ ಮಾಡ್ತಾ ಇದ್ದಾರೆ, ತ್ಯಾಜ್ಯ ಘಟಕವನ್ನು ಯಾವ ರೀತಿ ವಿಲೇವಾರಿ ಮಾಡ್ತಾ ಇದ್ದಾರೆ, ಸ್ಮಶಾನವನ್ನು ಹೇಗೆ ಅಭಿವೃದ್ಧಿ ಮಾಡಿದ್ದಾರೆ, ಒಂದು ಗ್ರಾಮ ಪಂಚಾಯತ್ ಎಷ್ಟು ವ್ಯವಸ್ಥಿತವಾಗಿ ಕೆಲಸ ಮಾಡಲಿಕ್ಕೆ ಇರುವಂಥ ಅವಶ್ಯಕತೆಗಳೇನು ಮತ್ತು ಸಿಗುವಂಥ ಪ್ರೋತ್ಸಾಹಗಳೇನು ಅನ್ನೋದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿ ನಮ್ಮ ರಾಜ್ಯದಲ್ಲೂ ಕೂಡ ಅದನ್ನು ಅಳವಡಿಸ್ಕೊಳ್ಬೇಕು ಅನ್ನುವಂಥ ಒತ್ತಾಯವನ್ನು ಕಾಲಕಾಲಕ್ಕೆ ಮಾಡಿದಂಥ ಉದಾಹರಣೆಗಳು ಇದೆ. ಇವತ್ತು ನಮ್ಮ ಪಂಚಾಯತ್ ರಾಜ್ ವ್ಯವಸ್ಥೆಯ ಒಟ್ಟು ಯೋಚನೆ ಮಾಡಿದಾಗ ಇನ್ನಷ್ಟು ಪ್ರಬಲವಾಗಿ ನಾವು ಕೆಲಸಗಳನ್ನು ಮಾಡಬೇಕಾದಂಥ ಅವಶ್ಯಕತೆಗಳಿದೆ ಅಂತ ನಮಗೆಲ್ಲರಿಗೂ ಅನಿಸ್ಬಿಡುತ್ತೆ. ಒಂದು ಸರ್ಕಾರದಂತೆ ಗ್ರಾಮ ಪಂಚಾಯತ್ ಕೆಲಸಗಳನ್ನು ಮಾಡಬೇಕು ಅಂದರೆ ಸರ್ಕಾರದ ಎಲ್ಲ ಯೋಜನೆಗಳು ಕೂಡ ಗ್ರಾಮ ಪಂಚಾಯತ್ ಮೂಲಕವೇ ವಿತರಣೆ ಆಗಬೇಕು ಅನ್ನೋದು ಕೂಡ ಅದರಲ್ಲಿ ಸೇರಿರುವಂಥ ಒಂದು ವಿಚಾರ. ಈಗ ಹಲವಾರು ಯೋಚನೆಗಳನ್ನು ಮಾಡಿ ಗ್ರಾಮ ಪಂಚಾಯತಿಗೆ ಹೆಚ್ಚು ಅಧಿಕಾರವನ್ನು ಕೊಡುವಂಥ ಒಂದು ಹಂತದಲ್ಲಿ ನಾವು ಅಂದರೆ ಸರ್ಕಾರ ಇದೆ. ಮೊದಲು ಸಣ್ಣ ಸಣ್ಣ ಕೆಲಸಗಳಿಗೋಸ್ಕರ ತಾಲೂಕು ಪಂಚಾಯತಿಗೆ, ಜಿಲ್ಲಾಧಿಕಾರಿಯವರ ಕಚೇರಿಗೆ, ನಾಡ ಕಚೇರಿಗೆ ಅಲ್ದಾಡಬೇಕಾಗಿತ್ತು. ವ್ಯವಸ್ಥೆಗಳು ಸ್ವಲ್ಪ ದಿವಸದಲ್ಲಿ ಸುಧಾರಣೆ ಆಗಬಹುದು ಅಂತ ನಾವು ತಿಳ್ಕೊಂಡ್ರೆ, ಇವತ್ತು ಜನನ ಮರಣ ದೃಢೀಕರಣ ಪತ್ರಗಳು ಕೂಡ ಗ್ರಾಮ ಪಂಚಾಯತಲ್ಲಿ ತಗೊಳ್ಬೇಕು ಅಂತ ಸರ್ಕಾರ ಆದೇಶ ಕೊಟ್ಟಿದೆ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಆಗುವಂಥ ಮದುವೆಗಳು ಗ್ರಾಮ ಪಂಚಾಯತಲ್ಲೇ ಮಾಡಲಿಕ್ಕೆ ಅಧಿಕೃತ ಆದೇಶಗಳು ಸರ್ಕಾರದಿಂದ ಹೊರಟಿದೆ. ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳನ್ನು, ಬಡವರ ಕಲ್ಯಾಣ ಯೋಜನೆಗಳು, ಯಾವುದೋ ಒಂದು ಕಾರಣಕ್ಕೆ ಯಾರಾದರೂ ಒಬ್ಬ ಬಡವೆ ನನಗೆ ವೃದ್ಧಾಪ್ಯ ವೇತನ ಬೇಕು ಅಂದರೆ, ನನಗೆ ಸಂಧ್ಯಾ ಸುರಕ್ಷೆ ಬೇಕು ಅಂದರೆ, ನನಗೆ ವಿಧವಾ ವೇತನ ಬೇಕು ಅಂದರೆ, ಮನ್ವಂತರ ಬೇಕು ಅಂದರೆ, ಇಲ್ಲಿವರೆಗೆ ಕೂಡ ತಾಲೂಕು ಪಂಚಾಯತನ್ನು ಬಿಟ್ಟು ಬೇರೆ ಕಡೆ ಮಾಡಲಿಕ್ಕೆ ಆಗಿರಲಿಕ್ಕಿಲ್ಲ. ಇವತ್ತು ಆ ಎಲ್ಲ ಆದೇಶಗಳು ಕೆಳಗೆ ಬರ್ತಾ ಇರುವಾಗ ನಮ್ಮ ಗ್ರಾಮ ಪಂಚಾಯತಿಗೆ ಸಾಮಾನ್ಯನೊಬ್ಬ ಬಂದು ಬೆಳಿಗ್ಗೆ ಅರ್ಜಿ ಕೊಟ್ಟರೆ ಸಂಜೆ ಒಳಗೆ ಅವನ ಸಮಸ್ಯೆಗಳನ್ನು ಪರಿಹಾರ ಮಾಡಿ ಅವನಿಗೆ ಅಧಿಕೃತವಾದಂಥ ಆದೇಶ ಕೊಡುವಷ್ಟರ ಮಟ್ಟಿಗೆ ನಾವಿವತ್ತು ಬೆಳೆದು ನಿಂತಿರುವಂಥ ಕಾಲಘಟ್ಟದಲ್ಲಿ ನಮ್ಮ ಗ್ರಾಮ ಪಂಚಾಯತಿಗಳಿದೆ. ನಮ್ಮ PDOಗಳು ಮೇಲ್ದರ್ಜೆಗೆ ಏರಿಸಿ ಇವತ್ತು ಬಿ ದರ್ಜೆಯ ಸಿಬ್ಬಂದಿಗಳಾಗಿ ತಹಶೀಲ್ದಾರಿಗೆ ಸಮತಾವಾಗುವಂಥ ಒಂದು ಮಟ್ಟಕ್ಕೆ ಬರ್ತಾ ಇದ್ದಾರೆ. 1,500 ಜನ PDOಗಳು ತಹಶೀಲ್ದಾರರ ಮಟ್ಟಕ್ಕೆ ಬಿ ದರ್ಜೆಯ ಹುದ್ದೆಯಲ್ಲಿ ಇದ್ದುಕೊಂಡು ಕೆಲಸಗಳನ್ನು ಮಾಡುವಂಥ ಅಧಿಕೃತ ಆದೇಶ ಇನ್ನು ಕೆಲವೇ ದಿವಸಗಳಲ್ಲಿ ಆಗುವಂಥ ಪರಿಸ್ಥಿತಿಗಳು ಇದೆ. ಅದ್ರ ಮಧ್ಯೆಲ್ಲೂ ಕೆಲವು ಚರ್ಚೆ ಇದೆ.
ತುಂಬ ಜನ, ನಾನಾಗಲಿ, ಮಂಜುನಾಥ್ ಭಂಡಾರಾಗಲಿ, ಸುನೀಲ್ ಕುಮಾರ್ ಆಗಲಿ, ಅವರವರ ಗ್ರಾಮ ಪಂಚಾಯತಿಗಳಿಗೆ ಹೋದಾಗ ತುಂಬ ಜನ ಹೇಳ್ತಾರೆ, ಈ PDO ನಮ್ಮ 2-3 ವರ್ಷದಿಂದ ಇದ್ದರು, ಅವರಿಗೆ ವರ್ಗಾವಣೆ ಆಗುತ್ತೆ, ಅವ್ರನ್ನ ನಿಲ್ಲಿಸಬೇಕು, ನಮ್ಮಲ್ಲಿ ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ತಾನೆ ಅನ್ನೋರು ಇದ್ದಾರೆ. ತುಂಬ ಜನ ಯಾರಿಗೆ ಹೇಳೋದು ಬೇಡ, ನಮ್ಮ ಗ್ರಾಮ ಪಂಚಾಯತಿ PDO ತೆಗೆದೇ ಇದ್ರೆ ಕೆಲಸವೇ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಟ್ಟದಲ್ಲಿ ಮಾತಾಡುವವರು ಇದ್ದಾರೆ. ಇದು ಯಾರದು ಸರಿ ಯಾರದು ತಪ್ಪು ಅನ್ನೋದಕ್ಕಿಂತ ವ್ಯವಸ್ಥೆಗಳು ಸಾಗಬೇಕಾದ ಒಂದು ದಿಕ್ಕಿದು. ಸರಿಯಾದ ಕೆಲಸಗಳಾಗಬೇಕು, ಕಾನೂನು ಚೌಕಟ್ಟಲ್ಲೇ ಕೆಲಸಗಳಾಗಬೇಕು, ಆ ಕಾನೂನು ಚೌಕಟ್ಟು ಜನರ ಹಿತವನ್ನು ಕಾಯುವಂತಿರಬೇಕು ಅನ್ನೋದು ಪಂಚಾಯತ್ ರಾಜ್ ವ್ಯವಸ್ಥೆಯ ಒಟ್ಟು ಕಲ್ಪನೆಗಳು, ಯೋಚನೆಗಳು. ಆ ಕಾರಣಕ್ಕೆ ನಮ್ಮ ಪಂಚಾಯತು ಒಳ್ಳೆಯ ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಹೇಳಿದರೆ ಒಂದು ತಂಡವಾಗಿ ನಾವು ಕೆಲಸಗಳನ್ನು ಮಾಡಬೇಕಾದಂಥ ಅವಶ್ಯಕತೆಗಳಿದೆ. ಒಂದು ತಂಡವಾಗಿ ಬೈಲೂರು ಪಂಚಾಯತ್ ಕೆಲಸ ಮಾಡ್ತದೆ ಅಂತ ನನಗನ್ಸಿದ್ದು. ನಾನು ಇತ್ತೀಚಿನ ದಿವಸದಲ್ಲಿ ಕಂಡಾಗ ಬೈಲೂರು ಪಂಚಾಯತ್ ಒಂದು ಚೆನ್ನಾಗಿ ಕೆಲಸ ಮಾಡ್ತದೆ ಅಂತೇಳಿ. ಸಾರ್ವಜನಿಕ ಜೀವನ ಹೇಗಿರಬೇಕು ಅಂದರೆ ರಾಜಕಾರಣ ಬರಬೇಕು, ಚುನಾವಣೆ ಆಗಬೇಕು, ಪ್ರಜಾಪ್ರಭುತ್ವದ ಹಬ್ಬಗಳು ನಿರಂತರವಾಗಿ ನಡೀತಾ ಇರಬೇಕು ಅನ್ನೋದ್ರ ಮಧ್ಯದಲ್ಲಿ ಈ ರಾಜಕಾರಣಕ್ಕೊಂದು ಇತಿಮಿತಿ ಇದೆ. ಎಲ್ಲ ದಿವಸಗಳು ಕೂಡ ನಾವು ಜಗಳಗಂಟ್ರೆ ಆಗಬೇಕಂತ ನಿಯಮಗಳೇನೂ ಇಲ್ಲ. ಚುನಾವಣೆ ಆದ ನಂತರ ರಾಜಕಾರಣದಿಂದ ಹೊರತಾದಂಥ ಅಭಿವೃದ್ಧಿ ಕೆಲಸಗಳಾಗಬೇಕು ಅನ್ನೋದು ಸಂವಿಧಾನದ ಆಶಯ. ಆ ಕಾರಣಕ್ಕೆ ರಾಜಕಾರಣದಲ್ಲಿ ಏನಿರಬೇಕು ಅಂದರೆ ನಡೆಯುವ ದಾರಿ, ಕುಡಿಯುವ ನೀರು, ಸಾವು ಬದುಕಿನ ನಡುವೆ ಹೋರಾಡುವ ರೋಗಿ, ಈ ಮೂರ್ನಾಲ್ಕು ವಿಚಾರದಲ್ಲಿ ರಾಜಕಾರಣವನ್ನೇ ತರಬಾರದು ಅಂತ ನಮ್ಮ ಹಿರಿಯರು ನಮ್ಗೆ ಹೇಳಿಕೊಟ್ಟಿರುವಂಥ ವಿಚಾರಗಳು. ಈ ವಿಚಾರದಲ್ಲಿ ರಾಜಕಾರಣವನ್ನು ತರದೆ ಒಂದು ಮುನ್ನುಡಿಯಾಗಿ ಒಳ್ಳೆಯ ಸಮಾಜವನ್ನು ನಿರ್ಮಾಣ ಆಗಬೇಕು ಅನ್ನೋದು ನಮ್ಮ ಕನಸು. ಇವತ್ತು ಸಮಾಜಗಳು ಯಾವ ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾ ಇವೆ ಅಂದರೆ ಊಹಿಸ್ಲಿಕ್ಕಾಗದಿರುವಷ್ಟು ಬಡತನವೂ ಇದೆ, ಊಹೆ ಮಾಡಲಿಕ್ಕೆ ಆಗದಿರುವಂಥ ಸಿರಿವಂತರ ಮಧ್ಯದಲ್ಲೂ ಇದ್ದಾರೆ. ನಾನು ಕರ್ನಾಟಕ ರಾಜ್ಯದಲ್ಲಿ ಅನೇಕ ಗ್ರಾಮ ಪಂಚಾಯತಿಗಳನ್ನು ಮತ್ತು ಅನೇಕ ಜಿಲ್ಲೆಗಳನ್ನು ನಾನು ನೋಡಲಿಕ್ಕೆ ಹೋದಾಗ ಅನೇಕ ಸಮಸ್ಯೆಗಳು ಬಂದಿವೆ. ಇವೆಲ್ಲದರ ಮಧ್ಯೆ ನಮ್ಮ ಜಿಲ್ಲೆ, ನಮ್ಮ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಇಡೀ ರಾಜ್ಯಕ್ಕೆ ಮಾತ್ರ ಅಲ್ಲ, ಹೆಚ್ಚು ಕಡಿಮೆ ರಾಷ್ಟ್ರಕ್ಕೆ ಮಾದರಿ ಅನ್ನುವಷ್ಟರ ಮಟ್ಟಿಗೆ ಅಭಿವೃದ್ಧಿಯನ್ನು ಕಂಡದ್ದು ನಮ್ಮ ಕಣ್ಣಾರೆ ನೋಡಲಿಕ್ಕೆ ನಮಗೆ ಸಾಧ್ಯ ಆಯಿತು. ಶಿಕ್ಷಣದಲ್ಲಿ ಯಾವ ಜಿಲ್ಲೆ ಮುಂದಿದೆ ಕೇಳಿದರೆ 31 ಜಿಲ್ಲೆಗಳಲ್ಲಿ ಅಂಕಿಅಂಶಗಳನ್ನು ತೆಗೆದುಕೊಂಡ್ರೆ ಈ ವರ್ಷ ಯಾರು ರ್ಯಾಂಕ್ ಬಂದಿದ್ದಾರೆ ಅನ್ನೋಕ್ಕೆ ಸಾವಿರಾರು ಕಾರಣಗಳಿರುತ್ತೆ. ಅಂಕಿಅಂಶಗಳನ್ನು ತೆಗೆದುಕೊಂಡ್ರೆ ಎಲ್ಲ ಇಡೀ ರಾಜ್ಯದ 31 ಜಿಲ್ಲೆಗಳಲ್ಲಿ ಶಿಕ್ಷಣದಲ್ಲಿ, ಆರೋಗ್ಯದಲ್ಲಿ ಪ್ರಥಮವಾಗಿರುವಂಥ ಜಿಲ್ಲೆ ಯಾವುದು ಕೇಳಿದರೆ ಉಡುಪಿ ಮತ್ತು ಮಂಗಳೂರು ಸಮನಾಗಿ ಪ್ರಥಮ ಸ್ಥಾನದಲ್ಲಿವೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಸಮನಾಗಿದೆ. ಆ ಕಾರಣಕ್ಕೆ ಶಿಕ್ಷಣದಲ್ಲಿ, ಆರೋಗ್ಯದಲ್ಲಿ ನಾವು ಪ್ರಥಮ ಹೆಜ್ಜೆಯಲ್ಲಿದ್ದೇವೆ. ಪ್ರತಿಯೊಂದು ವಿಚಾರದಲ್ಲೂ ಕೂಡ ನಾವು ಪ್ರಥಮ ಹೆಜ್ಜೆಗೆ ಆಗಬೇಕಾದ್ರೆ ನಮ್ಮ ಗ್ರಾಮ ಪಂಚಾಯತಿಗಳು ಒಂದು ಬಲಿಷ್ಠ ಗ್ರಾಮ ಪಂಚಾಯತಿಗಳಾಗಿ ರೂಪುಗೊಳ್ಳಬೇಕು. ರಾಜ್ಯದಿಂದ ಬರುವಂಥ ಅನುದಾನಗಳು, ಕೇಂದ್ರದಿಂದ ಬರುವಂಥ ಅನುದಾನಗಳು ಜಾಸ್ತಿ ಆಗಬೇಕು ಅನ್ನುವಂಥ ಕನಸುಗಳು ನಮ್ಮೆಲ್ಲರ ಮನಸ್ಸೊಳಗಿದೆ. ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸಗಳು ಮಾಡಬೇಕಾದ್ರೆ ಒಂದಷ್ಟು ಅನುಭವಗಳನ್ನು ತೆಗೆದುಕೊಳ್ಬೇಕು ಅಂತ ಇದೆ. ಒಂದಷ್ಟು ವಿಶಾಲವಾದಂಥ ಮನಸ್ಸನ್ನು ಹೊಂದಿರಬೇಕು, ಅತ್ಯಂತ ಸಕ್ರಿಯನಾಗಿರಬೇಕು ಅನ್ನೋ ಕಾರಣಕ್ಕೆ ಗ್ರಾಮ ಪಂಚಾಯತಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರೆಲ್ಲರಿಗೂ ಕೂಡ ವಿಶೇಷವಾದಂಥ ತರಬೇತಿಯನ್ನು, ಅನುಭವವನ್ನು ಗ್ರಾಮ ಪಂಚಾಯತ್ ಕೊಡ್ತಾ ಇರೋದನ್ನು ನಾವು ಕಂಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ನಾನು ಸರಿ ವಿಧಾನಸೌಧದಲ್ಲಿ ಮಾತಾಡ್ತಾ ಒಂದು ಮಾತು ಹೇಳಿದ್ದೆ, ರಾಜಕಾರಣದಲ್ಲಿ ಅನೇಕ ಲೋಪದೋಷಗಳಿರ್ಬೋದು, ಈ ವಿಧಾನಸೌಧದಲ್ಲೂ ಇರ್ಬೋದು, ಆದರೆ ನಮ್ಮ ಗ್ರಾಮ ಪಂಚಾಯತಲ್ಲಿ ಒಂದು ಗ್ರಾಮ ಪಂಚಾಯತಿ ಹೋದಾಗ ಒಬ್ಬ ಹಿಂದುಳಿದ ವರ್ಗದ ಹೆಣ್ಮಗಳು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿದ್ಲು. ಆ ಗ್ರಾಮ ಪಂಚಾಯತ್ ಎದುರುಗಡೆ ಒಂದು ಬೋರ್ಡ್ ಹಾಕಿದ್ರು, ಏನಂದರೆ ನಮ್ಮ ಗ್ರಾಮ ಪಂಚಾಯತ್ ಭ್ರಷ್ಟಾಚಾರದಿಂದ ಮುಕ್ತವಾಗಿದೆ ಅಂತೇಳಿ. ನಾನು ಹೋಗಿ ಕೇಳಿದೆ, ಅಮ್ಮ ಯಾವ ಧೈರ್ಯದ ಮೇಲೆ ಈ ಬೋರ್ಡ್ ಹಾಕಿದ್ದೀನಿ ನೀನು ಅಂತೇಳಿ. ಆ ಹಿಂದುಳಿದ ವರ್ಗಕ್ಕೆ ಸೇರಿದಂಥ ಮಹಿಳೆ ಹೇಳ್ತಾಳೆ, ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷೆ, ನಾನು 3 ಗಂಟೆಯಿಂದ 5 ಗಂಟೆವರೆಗೆ ಕೂತ್ಕೊಂಡಿರ್ತೇನೆ ಗ್ರಾಮ ಪಂಚಾಯತಲ್ಲಿ, ನನ್ನ ಗ್ರಾಮ ಪಂಚಾಯತಲ್ಲಿ 1 ರೂಪಾಯಿ ಭ್ರಷ್ಟಾಚಾರ ಇದ್ದು ತೋರಿಸಿ ಯಾರಾದರೂ ಅಂತ ಹೇಳ್ತಾಳೆ. ನಾನು ಇದನ್ನು ಉಲ್ಲೇಖ ಮಾಡ್ತಾ ಮಾಡ್ತಾ ವಿಧಾನಸೌಧದಲ್ಲಿ ಹೇಳಿದೆ, ಈ ಕರ್ನಾಟಕ ರಾಜ್ಯದಲ್ಲಿ ಯಾರೇ ಮುಖ್ಯಮಂತ್ರಿಗಳಾದರೂ ಕೂಡ, ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಕೂಡ ಈ ಗ್ರಾಮ ಪಂಚಾಯತಿಯಲ್ಲಿ ಹಾಕಿರುವಂಥ ಬೋರ್ಡು ವಿಧಾನಸೌಧ ಎದುರು ಹಾಕುವುದು ಅಷ್ಟು ಸುಲಭ ಅಲ್ಲ ಅಂತ ಹೇಳಿದ್ರು. ವಿಧಾನಸೌಧ ಎದುರು ಹಾಕೋದು ಅಷ್ಟು ಸುಲಭ ಅಲ್ಲ, ಯಾರು ಸುಲಭ ಅಲ್ಲ, ಆಗ್ಬೋದು ಗೊತ್ತಿಲ್ಲ ನಮ್ಗೆ ಯಾವಾಗ ಆಗುತ್ತೆ ಅಂತಿಲ್ಲ, ಸುಲಭ ಅಲ್ಲ. ಅಂದರೆ ಗ್ರಾಮ ಪಂಚಾಯತಲ್ಲಿ ಶಕ್ತಿ, ಸಾಮರ್ಥ್ಯ, ತಾಕತ್ತು, ದುಡಿಮೆ ಇವೆಲ್ಲವೂ ಕೂಡ ಗ್ರಾಮ ಪಂಚಾಯತ್ ಇವತ್ತು ಮೇಳೈಸಿವೆ. ಆ ಕಾರಣಕ್ಕೆ ಗ್ರಾಮ ಪಂಚಾಯತ್ ಒಂದು ಸರ್ಕಾರದಂತೆ ಕಾರ್ಯನಿರ್ವಹಿಸಬೇಕು ಅನ್ನೋದು ನಮ್ಮ ಸಂವಿಧಾನದ ಒಟ್ಟು ಆಶಯಕ್ಕೆ ಅನುಗುಣವಾಗಿ ಬೈಲೂರು ಗ್ರಾಮ ಪಂಚಾಯತ್ ಇವತ್ತು ಅತ್ಯಂತ ಚಂದವಾಗಿ ಈ ಸ್ವಂತ ಕಚೇರಿಯನ್ನು ಹೊಂದಿದೆ. ಆ ಸ್ವಂತ ಕಚೇರಿ ಹೊಂದುವುದರ ಮೂಲಕ ಸಾಮಾನ್ಯ ಜನರ ಮನೆಯಾಗಿ ಗ್ರಾಮ ಪಂಚಾಯತ್ ರೂಪುಗೊಳ್ಳಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಮತ್ತು ಆಶಯ. ಕುಡಿಯುವ ನೀರಿನ ಸಮಸ್ಯೆಗಳು ಬಂದಾಗ ಮತ್ತು ತ್ಯಾಜ್ಯ ಘಟಕ ಮಾಡುವಂಥ ಸಮಸ್ಯೆಗಳು ಬಂದಾಗ, ಸ್ಮಶಾನದ ಅಭಿವೃದ್ಧಿ ಕೆಲಸಗಳು ಬಂದಾಗ ಅನೇಕ ಸವಾಲುಗಳಿರುತ್ತೆ ಗ್ರಾಮ ಪಂಚಾಯತಿಗೆ. ನಾವು ಗ್ರಾಮ ಪಂಚಾಯತನ್ನು ಮಾತ್ರ ಬಿಟ್ಟು ನಮ್ಮೂರಲ್ಲಿ ಕಸ ಹಾಕಲೇಬಾರ್ದು ನಮ್ಮ ಕಡೆ, ಆದರೆ ಇಡೀ ಊರು ಸ್ವಚ್ಛ ಆಗಿರಬೇಕು ಅಂತ ಹೇಳಿದರೆ ಆಗೋದಿಲ್ಲ. ನಮ್ಮಲ್ಲಿ ನಮ್ಮ ತೋಟಕ್ಕೆ ಬೇಕಾದ್ರೆ ನಾನು ನೀರು ಬಿಟ್ಕೊಳ್ತೇನೆ, ಆದರೆ ಇಡೀ ಗ್ರಾಮ ಪಂಚಾಯತಿನ 1000 ಕುಟುಂಬಗಳಿಗೂ ಬೇಕಷ್ಟು ನೀರು ಬಿಡಬೇಕು ಅಂದರೆ ಆಗೋದಿಲ್ಲ. ನಮ್ಮ ಸಮಸ್ಯೆಗಳು ಗ್ರಾಮದ ಸಮಸ್ಯೆ, ಗ್ರಾಮಾಂತರ ಸಮಸ್ಯೆ, ಗ್ರಾಮ ಪಂಚಾಯತಿನ ಸಮಸ್ಯೆ ಅಂತ ತಿಳ್ಕೊಂಡು ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ಕೆಲಸಗಳನ್ನು ಮಾಡಿದಾಗ ಒಂದು ಮಾದರಿ ಆಗುವಂಥ ಗ್ರಾಮ ಪಂಚಾಯತ್ ನಿರ್ಮಾಣ ಆಗುತ್ತೆ ಅನ್ನುವ ಕನಸುಗಳನ್ನು ಹೊಂದಿರುವಂಥ ಸಂದರ್ಭದಲ್ಲಿ ಬೈಲೂರು ಗ್ರಾಮ ಪಂಚಾಯತ್ ಒಂದು ಮಾದರಿ ಗ್ರಾಮ ಪಂಚಾಯತ್ ಆಗಬೇಕು ಅನ್ನೋ ನಮ್ಮೆಲ್ಲರ ಆಶೆ ಮತ್ತು ಆಶಯ. ಈ ಗ್ರಾಮ ಪಂಚಾಯತ್ ಕಟ್ಟಡಕ್ಕೆ ಸ್ಥಳದಾನ ಮಾಡಿದ ಅಕ್ಕ ವೇದಿಕೆಯಲ್ಲಿದ್ದಾರೆ, ಗೀತಾಳವರು ವೇದಿಕೆಯಲ್ಲಿದ್ದಾರೆ. ಸುನಿಲ್ ಕುಮಾರ್ ನಂಗೆ ಪರಿಚಯ ಮಾಡಿಕೊಡ್ತಾ ಹೇಳಿದರು, ಈ ಗ್ರಾಮ ಪಂಚಾಯತಿಗೆ ಸ್ಥಳವನ್ನು ಕೊಟ್ಟವರು ಗೀತಾಳುವ ಅಂತ ಹೇಳಿ. ಆ ಕಾರಣಕ್ಕೆ ನಮ್ಮ ಪಂಚಾಯತ್ ಸರ್ಕಾರದ ಪರವಾಗಿ ಅವರಿಗೆ ನಾನು ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತ ಅನಿಸಿದೆ. ವೇದಿಕೆಯಲ್ಲಿ ಮಂಜುನಾಥ್ ಭಂಡಾರಿ ಅವರಿದ್ದಾರೆ, ಭಾಳ ಪರಿಣಾಮಕಾರಿಯಾಗಿ ಕೆಲಸ ಮಾಡುವಂಥ ಸಾಮರ್ಥ್ಯ ಇರುವವರು, ಅವರಿಗೆ ನಾನು ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸುನಿಲ್ ಕುಮಾರ್ ಅವರು ಕಾರ್ಕಳ ವಿಧಾನಸಭೆಯಲ್ಲಿ ನಮ್ಮ ಸರ್ಕಾರ ಇದ್ದಾಗ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಅನುದಾನವನ್ನು ಜಾಸ್ತಿ ತಂದು ಅಭಿವೃದ್ಧಿ ಮಾಡಿದಂಥ, ರಸ್ತೆ ಮಾಡಿದಂಥ, ಸೇತುವೆ ಮಾಡಿದಂಥ, ಕುಡಿಯುವ ನೀರು ಮಾಡಿದಂಥ, ಪ್ರವಾಸೋದ್ಯಮಕ್ಕೆ ಹೆಚ್ಚು ಅನುದಾನ ತಂದಂಥ ಯಾರಾದರೂ ಒಬ್ಬ ಶಾಸಕನ ಹೆಸರು ಹೇಳಬೇಕಾದ್ರೆ ಅದು ಸುನಿಲ್ ಕುಮಾರ್ ಅನ್ನೋದನ್ನು ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಸಂಸ್ಕಾರಯುತವಾದಂಥ ಕಾರ್ಕಳವನ್ನು ಕಟ್ಟಿದಂಥ ಕೀರ್ತಿ ಸುನಿಲ್ ಕುಮಾರಿಗೆ ಸಲ್ಲುತ್ತೆ. ಸಮಾಜದಲ್ಲಿ ಅಭಿವೃದ್ಧಿ ಮಾಡೋದು ಎಲ್ಲ ಒಂದು ಭಾಗ, ಆದರೆ ಒಂದು ಸಮಾಜ ನಿರ್ಮಾಣ ಮಾಡಬೇಕಲ್ಲ, ಸಂಸ್ಕಾರಯುತವಾದಂಥ ಸಮಾಜ ನಿರ್ಮಾಣ ಮಾಡುವಂಥ ಒಂದು ಗೌರವ ಸುನಿಲ್ ಕುಮಾರ್ ಸಮೇತ ಸಲ್ಲುತ್ತೆ ಅಂಥೇಳಿ ನಾನು ಭಾವಿಸಿ ಭಾಳ ಪ್ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಈ ಕಾರ್ಯಕ್ರಮಕ್ಕೋಸ್ಕರ ಶ್ರಮಿಸಿದಂಥ ಎಲ್ಲರಿಗೂ, ಗ್ರಾಮ ಪಂಚಾಯತ್ನ ಅಧ್ಯಕ್ಷರಿಗೆ, ಶಾಸಕರಿಗೆ, ಎಲ್ಲರಿಗೂ ಕೂಡ ನಾನು ವಿಶೇಷವಾದಂಥ ಅಭಿನಂದನೆ ಹೇಳಿ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತೇನೆ. ನಮಸ್ಕಾರ, ಧನ್ಯವಾದ.